ಸೊ ಹಾಗಾಗಿ ಕಷ್ಟದಿಂದ ಬಂದಿರುವಂಥ ಜೀವನ ಈಗಲೂ ಹಾಗೆ ನಡೀತಾ ಇದೆ.
ಹಾಂ ಸರ್, ಹಾಂ ಸರ್, ಅದೇ.
ಬಟ್ ಅದರಿಂದ ಹೊರಬರಬೇಕು ಅಂತಲ್ಲ, ಅದರಲ್ಲಿ ಸ್ವಲ್ಪ ಬದಲಾವಣೆಗಳು ಬೇಕು ಅಂತ ಹೇಳಿ ಒಮ್ಮಿಂದೊಮ್ಮೆಲೆ ಚಿನ್ನದ ಪದಕ ಗೆದ್ದಿದ್ವಿ, ಹಾಗಾಗಿ ನಮ್ಮ ಜೀವನ ಬದಲಾಗಬೇಕು ಅನ್ನುವಂಥ ಆಸೆಗಳೆಲ್ಲ, ಇರುವಂಥದ್ರಲ್ಲಿ ಖುಷಿಯಿಂದ ಇರಬೇಕು, ನೆಮ್ಮದಿ ಬೇಕು ಅನ್ನುವಂಥ ಆಸೆಗಳು. ಓಕೆ, ಒಂದು ದೂರವಾಣಿ ಕರೆ ಇದೆ. ಹಲೋ,
ಸರ್ ನಮಸ್ಕಾರ.
ನಮಸ್ತೆ ಸರ್, ತಮ್ಮ ಹೆಸರು ಸರ್?
ಬೈಕಂಪಾಡಿಯಿಂದ ವಿನೋದ್ ಕುಮಾರ್ ಅಂತ ಹೇಳಿ.
ಓಕೆ, ಹೇಳಿ ಸರ್, ಮಾತಾಡಿ.
ಸರ್, ನಮಗೆ ತುಂಬಾನೇ ಖುಷಿ ಆಗ್ತಿದೆ ಧನಲಕ್ಷ್ಮಿ ಸಾಧನೆ.
ಹ್ಞೂ,
ಅವಳ ಸಂಭ್ರಮಕ್ಕಿಂತ ಅವಳ ಎರಡು ಪಟ್ಟು ಜಾಸ್ತಿ ನಾವು ಸಂಭ್ರಮಿಸಿದ್ದೇವೆ ಸರ್ ಅವರ ಈ ಗೆಲುವನ್ನು.
<laughs> ಖಂಡಿತ.
<laughs> ತುಂಬಾನೇ ಖುಷಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ನೋಡಿರೋ ಹುಡುಗಿ ಇದು, ತುಂಬಾನೇ ಖುಷಿ ಆಗ್ತಿದೆ.
ಹ್ಞೂ
ಬೆಸ್ಟ್ ಆಫ್ ಲಕ್ ಸರ್, ಇನ್ನೂ ತುಂಬಾನೇ ಜೀವನ ಉಜ್ವಲ ಆಗಿರ್ಲಿ ಅಂತ ಇದು ಮಾಡ್ತೇವೆ ನಾವು.
ಎಸ್, ಖಂಡಿತ ಖಂಡಿತ ಸರ್, ಖಂಡಿತ.
ಖಂಡಿತ.
ಎಸ್
Thank you.
ಸರಿ ಸರಿ, ಓಕೆ.
ಮೇಡಮ್, alvas ಲ್ಲಿ ತಾವು ಕೋಚ್ ಮಾಡ್ತಾ ಇದ್ರಿ. alvas ನ ಬಗ್ಗೆ ನಾವು ಗಮನಿಸೋದಾದರೆ ಹಲವು ವಿದ್ಯಾರ್ಥಿಗಳನ್ನು ರಾಷ್ಟ್ರಮಟ್ಟಕ್ಕೆ ಗುರುತಿಸಿದಂತಹ ಒಂದು ಗರಿಮೆ ಕೂಡ ಇದೆ ಕಾಲೇಜಿಗೆ. ಹೇಗೆ ಅನಿಸ್ತಾ ಇದೆ alvas ಲ್ಲಿ ತಾವು ಕೋಚ್ ಆಗಿರೋದ್ರಿಂದ ಆ್ಯಂಡ್ ಹಲವು ವಿದ್ಯಾರ್ಥಿಗಳನ್ನು ಒಂದು ಪ್ರಿಪೇರ್ ಮಾಡೋದ್ರಲ್ಲಿ ಆ alvas ಶಿಕ್ಷಣ ಸಂಸ್ಥೆಯೂ ಕೂಡ ಒಂದು ಪ್ರಮುಖ ಆಗಿರುವಂಥದ್ದು.
ಹೌದು,
ಸೊ ಹಾಗಾಗಿ ಇನ್ನು ಮುಂದಿನ ಹಂತದಲ್ಲಿ ಇನ್ನೂ ಕೂಡ ಹಲವರು ಬರೋ ಒಂದು ವೇಟಿಂಗ್ ಲಿಸ್ಟ್ ಇರ್ಬೋದು. ಸೊ ನಾವು ಕಾಯ್ಬೋದಾ ಹಂಸಾವತಿ ಅವರಿಂದ ಇನ್ನೂ ಅನೇಕರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬರುವಂತಹ ಆಟಗಾರರ ಬರ್ತಾರೆ ಅನ್ನುವಂಥ ರೀತಿಯಲ್ಲಿ?
ಖಂಡಿತ ಸರ್, ಖಂಡಿತ. ಅದರ ಬಗ್ಗೆ ನಾನು ತುಂಬ ಇನ್ನೂ ಜವಾಬ್ದಾರಿ ಹೆಚ್ಚಾಗ್ತದೆ ಅಂತ ಅಂದ್ಕೊಳ್ತೀನಿ.
ಖಂಡಿತ ಖಂಡಿತ ಖಂಡಿತ.
ಯಾಕೆಂದರೆ ಒಬ್ಬರು ಇಂಡಿಯಾ ಆಡಿದ ತಕ್ಷಣ ನಾವು ಅಲ್ಲಿಗೆ ನಿಲ್ಲಿಸುವ ಹಾಗಿಲ್ಲ, ಮುಂದೆ ಮುಂದೆ ನಾವು ಪ್ರಯತ್ನ ಪಡ್ತಾ ಇರಬೇಕು.
ಹ್ಞೂ, ಇನ್ನು ಕಲಿಯೋದು ಜಾಸ್ತಿ ಆಗುತ್ತೆ, ಕಲಿಯೋದು ಜಾಸ್ತಿ ಆಗುತ್ತೆ, ಕಲಿಸೋದು ಜಾಸ್ತಿ ಆಗುತ್ತೆ.
ಹೌದು ಹೌದು, ಕಲಿಯುತ್ತೆ ನಾವು. ನಾನು ಕೂಡ ಕಲ್ತ್ಕೊಳ್ಬೇಕು, ಅವರನ್ನು ಕಲಿಸಬೇಕು.
ಹ್ಞೂ ಹ್ಞೂ
ನಾನು ಇನ್ನೂ ಸ್ವಲ್ಪ ಅಡ್ವಾನ್ಸ್ ಟ್ರೈನಿಂಗ್ಗೆ ಅದ್ರ ಕಡೆ ಗಮನ ಕೊಡಬೇಕು ಅಂತಲೂ ಅನಿಸ್ತದೆ.
ಹ್ಞೂ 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 ಹ್ಞೂ
ಹಾಗೆ ಬರ್ಬೋದು, ಇನ್ನೂ ಪ್ರತಿಭೆಗಳು ನಮ್ಮಲ್ಲಿಗೆ ಬರ್ಬೋದು. ಈ ಒಂದು ಹುಡುಗಿಯ ಸಾಧನೆ ಬೇರೆಯವರಿಗೆ ಕೂಡ ಒಂದು ಪ್ರೇರಣೆ ಆಗ್ಬೋದು ಅಂತ ಅಂದ್ಕೊಂಡು.
ಆ್ಯಂಡ್ ತಮಗೆ ಕೂಡ alvas ಇಂದ ಸಪೋರ್ಟ್ ಇದೆ ಅಂದರೆ ತಾವು ಕೋಚ್ ಮಾಡೋದಕ್ಕೂ ಕೂಡ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ ಅಂದರೆ ಕಾಲೇಜಿಂದಲೂ ಕೂಡ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಅನೇಕರನ್ನ ಕ್ರಿಯೇಟ್ ಮಾಡಿರುವಂಥ ಹೆಮ್ಮೆಯ ಸಂಸ್ಥೆ alvas.
ಹೌದು, ಚೆನ್ನಾಗಿದೆ ಸಪೋರ್ಟ್, ಚೆನ್ನಾಗಿ ಅಂದರೆ ಇಲ್ಲ, ಅವರಿಗೆ ಅಂದರೆ ಎಜುಕೇಷನಲ್ಲಿ ಫ್ರೀ ಎಜುಕೇಷನ್ ಕೊಡ್ತಾರೆ.
ಹ್ಞೂ
ಈಗ ಅವರಿಗೆ ಬರೀ ಸ್ಪೋರ್ಟ್ಸಿಗೆ ಮಾತ್ರ ನಾವು ಇದು ಮಾಡ್ತಾ ಇಲ್ಲ. ಅಂದರೆ ಮಾರ್ನಿಂಗ್ ಈವ್ನಿಂಗ್ 6ರಿಂದ 8 ಗಂಟೆ ತನಕ ಪ್ರಾಕ್ಟೀಸ್ ಮಾಡ್ತೇವೆ.
ಹ್ಞೂ
ಮತ್ತು 4:30ಯಿಂದ 7 o'clock ತನಕ ಪ್ರಾಕ್ಟೀಸ್ ಮಾಡ್ತೇವೆ. ಅದರ ಮಧ್ಯದಲ್ಲಿ ಕ್ಲಾಸ್ ಕೂಡ, ಎಜುಕೇಷನ್ ಕೂಡ ಕಂಪಲ್ಸರಿ ಮಾಡ್ತಾರೆ.
ಹ್ಞೂ
ನಮ್ಮ ಚೇರ್ಮನ್ ಸರ್ದು ಆಸೆ ಬರೀ ಸ್ಪೋರ್ಟ್ಸ್ ಮಾತ್ರ ಅಲ್ಲ, ಅದರೊಟ್ಟಿಗೆ ಒಂದು ಎಜುಕೇಷನ್ ಕೂಡ ಮಾಡಿದರೆ ಅವರಿಗೆ ಲೈಫಲ್ಲಿ ಮುಂದಕ್ಕೆ ಹೋಗಲಿ.
ಹ್ಞೂ
ಅಂದರೆ ಸ್ಪೋರ್ಟ್ಸಲ್ಲಿ ಎಲ್ರಿಗೂ ಜಾಬು ಒಂದು ದೊಡ್ಡ ಲೆವೆಲಿಗೆ ಹೋಗ್ತಾರೆ ಅಂತಲ್ಲ, ಆದರೆ ಜೀವನ ಕೂಡ ಒಂದು ಮುಖ್ಯ ಅದರಲ್ಲಿ. ಅಂದರೆ ಅವರ ಹಿಂದೆ ಅವರ ಕನಸು ಹೊತ್ತುಕೊಂಡು ಪೇರೆಂಟ್ಸ್ ಕೂಡ ಇರ್ತಾರೆ, ಅವರಿಗೆ ಕೂಡ ನಾವೊಂದು ಬೆಂಬಲವಾಗಿ ನಿಲ್ಲಬೇಕು ಅನ್ನೋ ಇದರಲ್ಲಿ ಸಪೋರ್ಟ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಖಂಡಿತ.
ಸ್ಪೋರ್ಟ್ಸಿಗಂತೂ ತುಂಬ ಹೆಸರುವಾಸಿಯಾದ ಕಾಲೇಜ್ ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ, ಆಲ್ಮೋಸ್ಟ್ ಕರ್ನಾಟಕದಲ್ಲಿ, ದೇಶದಲ್ಲಿ ಹೆಸರುವಾಗಿದೆ ಆಗಿದೆ.
ಹ್ಞೂ ಎಸ್. ಹ್ಞೂ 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 ಎಸ್, ಧನಲಕ್ಷ್ಮಿ ಅವರು ಆಗ ತಾನೇ ಹೇಳಿರೋ ಪ್ರಕಾರ ದೇಶಕ್ಕೋಸ್ಕರ ಒಂದು ಹೆಸರನ್ನು ತರುವಂಥ ಒಂದು ಸಣ್ಣ ಪ್ರಯತ್ನ ಅಥವಾ ಅಳಿಲ ಸೇವೆ ತಮ್ಮಿಂದ ಆಗಿದೆ. ಆ್ಯಂಡ್ ತಮ್ಮ ಆಸೆ ಇರುವಂಥದ್ದು ಒಂದು ಒಳ್ಳೆ ಕೆಲಸ ಸಿಗಬೇಕು, ಅದರಿಂದ ಇಲ್ಲಿ ತನಕ ಮನೆಯವರು ನನಗೆ ಸಪೋರ್ಟ್ ಆಗಿ ನಿಂತಿದ್ದರು, ಆ್ಯಂಡ್ ಇನ್ನು ಮುಂದಕ್ಕೆ ಮನೆಯವರಿಗೆ ಸಪೋರ್ಟ್ ಆಗಿ ನಿಲ್ಲಬೇಕು ಅನ್ನುವಂಥ ಆಸೆ. ಒಬ್ಬಾಕೆ ಹೆಣ್ಣು ಮಗಳಾಗಿ ಒಂದು ದೊಡ್ಡ ಕನಸು ತಮ್ಮಿಂದ.
ಈ ಹಂತದಲ್ಲಿ ತಮ್ಮ ಈ ಫೈನಲ್ ಮ್ಯಾಚಿನ ಸಂದರ್ಭದಲ್ಲಿ ಈ ಜರ್ನಿಯಲ್ಲಿ ತಮ್ಮ ಜೊತೆ ಅನೇಕ ಫ್ಯಾಮಿಲಿಯ ಅನೇಕ ಕ್ರೀಡಾಳುಗಳು ಕೂಡ ಇದ್ದರು. 14 ಜನ ಆಗಿರ್ಬೋದು ಅಥವಾ 25 ಜನ ಏನು ಹೇಳಿದ್ರಿ ಆ ಕ್ಯಾಂಪಲ್ಲಿ. ಸೊ ಅವರೆಲ್ಲ ಯಾವ ಥರ ಇರ್ತಾ ಇದ್ರು ನಿಮ್ಮ ಜೊತೆ ಆ ಮ್ಯಾಚ್ಗಿಂತ ಮುಂಚೆ ಅಥವಾ ಪ್ರಾಕ್ಟೀಸ್ ಟೈಮ್ಗಳೆಲ್ಲ?
ಸರ್, 25 ಕ್ಯಾಂಪಲ್ಲಿ 25ಕ್ಕೂ 25 ಜನ ನನ್ನ ಜೊತೆ ಚೆನ್ನಾಗಿದ್ವು ಸರ್.
ಹ್ಞೂ
ಎಲ್ಲರೂ ಮಾತಾಡ್ಕೊಂಡಿದ್ರು.
ಹ್ಞೂ
ಯಾಕಂದ್ರೆ ನಾನು ಆಲ್ರೆಡಿ ನಾವು alvas ಟೀಮಿಂದ ಓಪನ್ ಮ್ಯಾಚಸ್ ಎಲ್ಲ ಜಾಸ್ತಿ ಆಡ್ತಿದ್ವಿ sir. All India tournament Hamsa ma'am ಕರ್ಕೊಂಡು ಹೋಗ್ತಿದ್ರು.
ಹ್ಞೂ
ಹಾಗೆ ಆಲ್ಮೋಸ್ಟ್ ಎಲ್ಲರದ್ದು ಪರಿಚಯ ಇತ್ತು ಸರ್. ನನ್ನ ಗೇಮನ್ನು ನೋಡಿದರು ಅವರು, ಚೆನ್ನಾಗಿ ಮಾತಾಡ್ತಿದ್ರು ಸರ್.
ಓಕೆ.
25-20 ಜನ ಚೆನ್ನಾಗಿ ಮಾತಾಡ್ತಿದ್ರು, ಚೆನ್ನಾಗಿ ಸಪೋರ್ಟು ಮಾಡ್ತಿದ್ರು ಸರ್. ಎಂಥದ್ದಿದ್ರೆ ಕರೆದು ಬಾ, ಇಲ್ಲಿ ಪೊಸಿಷನ್ ಎಲ್ಲೋ, ಈ ಥರ ಮಾಡು, ಈ ಥರ ಮಾಡು, ಪ್ರತಿಯೊಂದನ್ನು ಹೇಳ್ತಾಯಿದ್ರು ಸರ್.
ಹ್ಞೂ
ಇವನ್ ಮ್ಯಾಚಿಗೆ ಹೋಗಿದ್ವಿ, ಅಲ್ಲಿನೂ ಸರ್ 14 ಮೆಂಬರ್ಸ್ ಅವರು ಸೆಲೆಕ್ಷನ್ ಆದ ತಕ್ಷಣ ಸರ್ ಬಂದು ಹಗ್ ಮಾಡಿ ಕಂಗ್ರ್ಯಾಚುಲೇಷನ್ ಹೇಳಿದರು. ಅವರು ಒಂದು ಖುಷಿಪಟ್ಟರು ಸರ್ ನನ್ನ ಸೆಲೆಕ್ಷನ್ ಆದಾಗ.
ಹ್ಞೂ
ಅಂದರೆ ಲೈಫಲ್ಲಿ ತುಂಬ ಅಪ್ ಆ್ಯಂಡ್ ಡೌನ್ಸ್ ಆಗಿದೆಯಲ್ಲ, ನಿನ್ನನ್ನು ಇಷ್ಟು ಟೈಮಿಂದ ನೋಡ್ತೇನೆ, ಇವತ್ತು ನೀನು ಸೆಲೆಕ್ಷನ್ ಆಗಿದ್ಯಾ ಅಂತ ಹೇಳಿದ ತಕ್ಷಣ ತುಂಬ ಖುಷಿ ಆಯಿತು ಅಂತ ಅವರು ಹೇಳಿದರು ಸರ್.
<laughs>
ಹೊರಗಿನವರು ತುಂಬ ಜನ ಕಾಲ್ ಮೆಸೇಜ್ ಮಾಡಿ ತುಂಬ ಜನ ಹೇಳಿದರು ಸರ್.
ಹ್ಞೂ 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 ಈ ಒಂದು ಮ್ಯಾಚಿಂದ ತಮ್ಮ ಈ Kabaddi ಜರ್ನಿಯಲ್ಲಿ ಏನಾದರೂ ಹೆಚ್ಚುವರಿಯಾಗಿ ಕಲಿತ್ಕೊಂಡ್ರ ಅಂತ ಹೇಳಿ, ಅಂದರೆ ಇಲ್ಲಿ ತನಕ alvas ಆಗಿರ್ಬೋದು ಅಥವಾ ಸ್ಟೇಟ್ ಲೆವೆಲಲ್ಲಿ ಎಲ್ಲ ಕಡೆಯೂ ಕೂಡ ಮೇಡಮ್ ಅವ್ರು ಕರ್ಕೊಂಡು ಹೋಗ್ತಾ ಇದ್ರು. ಈ ಫೈನಲ್ ಮ್ಯಾಚಲ್ಲಿ ಅಲ್ಲಿ ಕೋಚ್ಗಳು ಸಪ್ರೇಟ್ ಆಗಿರ್ತಾರೆ, ಪ್ಲಸ್ ಇದು ವಿದೇಶದ ಹಲವು ತಂಡಗಳನ್ನು ಎದುರಾಳಿಯಾಗಿ ನೋಡಿರ್ತೀರ, ಅವರಿಂದ ಏನಾದರೂ ಕಲ್ತ್ಕೊಂಡಿರುವಂಥದ್ದು ಇದೆಯಾ ತಮಗೆ? ಅಂದರೆ ಯಾವ ಟ್ರಿಕ್ಸ್ಗಳನ್ನು ಹೇಳಿದ್ರೆ ಅದು ನಮ್ಗೆ ಅರ್ಥ ಆಗೋದಿಲ್ಲ, ಕೋಚ್ಗೆ ಅರ್ಥ ಆಗ್ಬೋದು, ಬಟ್ ಕಲ್ತ್ಕೊಂಡಿರುವಂಥದ್ದು ಇದೆಯಾ ಅಂತ?
ಹಾಂ ಸರ್, ಇವಾಗ ಹೋಗಿದ್ದೇನಲ್ಲ ಸರ್, ಅಂದರೆ ಫೈನಲ್ ಮ್ಯಾಚ್ ಚೀನೀಸ್ ತೈಪೈ ಮೇಲೆ ನೋಡಿದ್ವಿ.
ಹ್ಞೂ
ಸ್ಕಿಲ್ಲೆಲ್ಲ ನೋಟ್ ಮಾಡಿ ಇಟ್ಟಿದ್ದೇನೆ ಸರ್, ಇದು ಮಾಡಬೇಕು ಅಂತ.
ಹ್ಞೂ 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 ಹ್ಞೂ
ಇವನ್ ನಮ್ಮ ಸೀನಿಯರ್ ಪ್ಲೇಯರು ಇದ್ರಲ್ಲ ಸರ್, ಅವರು ಸ್ಕಿಲ್ಲು ನೋಟ್ ಮಾಡಿ ಇಟ್ಟಿದ್ದೆ. ನಾನು ಇಲ್ಲಿ ಬಂದು ಮತ್ತೆ ನಾನು ಅದನ್ನು ಎಕ್ಸ್ಪೋಸ್ ಮಾಡಬೇಕು, ನಾನು ಕಲಿಬೇಕು ಅನ್ನೋದು ಇದೆ ಸರ್.
ಹ್ಞೂ ಅಂದರೆ ಆ ಮೂಮೆಂಟಲ್ಲೇ ಅಂದ್ಕೊಂಡಿರುವಂಥದ್ದು ನಾನು ಕಲಿಯೋದಕ್ಕೆ ಇನ್ನೂ ಇದೆ ಅಂತ ಹೇಳಿ.
ಸರ್, ಇವತ್ತು ನಾನು ಸಬ್ಸ್ಟಿಟ್ಯೂಟ್ ಪ್ಲೇಯರಾಗಿ ಹೊರಗೆ ಕೂತಿದ್ದೇನೆ ಸರ್.
ಹ್ಞೂ ಹ್ಞೂ
ನಾನು ನಾಡಿದ್ದು ನಾನು ಇನ್ 7 ಆಡಬೇಕು ಅನ್ನೋ ಆ ಮೈಂಡ್ಸೆಟ್ ನಾನು ಇಟ್ಕೊಂಡಿದ್ದೀನಿ ಸರ್.
ಎಸ್. ಹ್ಞೂ
ಅದಕ್ಕೆ ನಾನು ಪ್ರಿಪೇರ್ ಆಗ್ತೀನಿ ಸರ್.
ಎಸ್, ಅಂದರೆ ಕಲಿಯೋದು ಇನ್ನೂ ಬಾಕಿ ಇದೆ, ನಾನು ಕಲ್ತಿರುವಂಥದ್ದು ಏನೂ ಅಲ್ಲ ಅನ್ನುವಂಥದ್ದು.
ಇನ್ನೂ ಬಾಕಿ ಇದೆ ಸರ್.
ಬಟ್ ನಮಗಂತೂ ನ್ಯಾಷನಲ್ ಲೆವೆಲಲ್ಲಿ ಗುರುತಿಸ್ಕೊಂಡಿರುವಂಥ ಪ್ರತಿಭೆ, ಅದು ನಮಗೆ ಖುಷಿ. ಎನಿವೆ, ಒಂದು ದೂರವಾಣಿ ಕರೆ ಇದೆ. ಹಲೋ,
ಹಲೋ ಸರ್, ನಮಸ್ತೆ.
ನಮಸ್ತೆ ಸರ್, ತಮ್ಮ ಹೆಸರು?
ನಂದು ಅಶ್ವಿನಿ ಅಂತ ಸರ್.
ಎಸ್, ಮಾತಾಡಿ ಸರ್.
ಧನಲಕ್ಷ್ಮಿ ಅವರಿಗೆ ನನ್ನ ಪರವಾಗಿ ಅಭಿನಂದನೆಗಳು.
Thank you.
Hamsavathi madam ಇದ್ದಾರೆ, ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
Yes yes, thank you, thank you sir.
Thank you.
Okay.
ಇನ್ನೇನಾದರೂ ಹೇಳೋದಕ್ಕಿದೆಯಾ? ಹ್ಞೂ
ಏನಿಲ್ಲ ಸರ್, ನಾನು ಒಂದು physical education teacher.
Okay,
Okay, Hamsavathi madam ಅವರ ಬಗ್ಗೆ ನಾನು ಮೊದಲಿಂದ ಕೂಡ ಅವರು ನಮಗೆ ಪರಿಚಯ.
ಹಾಂ,
ಸೊ ಅವರ ಒಂದು ಹಾರ್ಡ್ ವರ್ಕ್ ಈಗ ಧನಲಕ್ಷ್ಮಿಯ ಒಂದು ಮೆಡಲ್ ತರುವ ಮೂಲಕ ದೇಶಕ್ಕೆ ಒಂದು ಮಾದರಿಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಎಸ್ ಎಸ್, ಖಂಡಿತ ಖಂಡಿತ ಸರ್, ಖಂಡಿತ.
ಓಕೆ ಓಕೆ okay, ಅವರ ಭವಿಷ್ಯ ಒಂದು ಉಜ್ವಲ ಆಗಲಿ sir.
Yes yes, definitely definitely sir, thank you, thank you. Dhanalakshmi ಅವರು ಬರೀ Kabaddi ಮಾತ್ರ ಆಡುವಂಥದ್ದು ಅಥವಾ ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಹಲವು ಆಟಗಳು ಕೂಡ ಗೊತ್ತಿರುತ್ತೆ. ಬಟ್ ಇದರಲ್ಲೇ ಜಾಸ್ತಿ ಇಂಟ್ರೆಸ್ಟ್ ಅಥವಾ ಇನ್ನೂ ಬೇರೆ ಯಾವುದಾದ್ರಲ್ಲೂ ಇಂಟ್ರೆಸ್ಟ್ ಇದೆಯಾ?
ಜಾಸ್ತಿ ಇಂಟ್ರೆಸ್ಟ್ ಇಲ್ಲ ಸರ್, ಸ್ವಲ್ಪ ಕ್ರಿಕೆಟ್ ಆಡ್ತೇನೆ. ಅದೇ ಇಂಟ್ರ್ ಕಾಲೇಜಲ್ಲಿ ಇರುವಾಗ ಆಡ್ತಿದ್ದೆ.
ಓಕೆ. ಹ್ಞೂ.
ಅಂದರೆ 6-4 ಎಲ್ಲ ಹೊಡಿತಿದ್ದೆ ಸರ್. ವರ್ಷಕ್ಕೊಮ್ಮೆ ಇಂಟ್ರ್ ಕಾಲೇಜಲ್ಲಿ ಬರೋದು ಆವಾಗ.
ಫೇವ್ರೆಟ್ ಕ್ರಿಕೆಟರ್ ಯಾರು ತಮ್ಮದು?
ಸರ್ ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಓಕೆ, ಇವತ್ತಿನ ಮ್ಯಾಚ್ ನೋಡಿದ್ರಾ?
ಹಾಂ ಸರ್, 100 ಮಾಡಿದ.
ಓಕೆ, ಸೊ ಹಾಗಾಗಿ ಅವ್ರ ಥರನೇ ಕ್ರಿಕೆಟರ್ ಆಗಬೇಕು ಅನ್ನೋಂಥ ಆಸೆ ಇಲ್ಲ, ಬಟ್ ಕ್ರಿಕೆಟಲ್ಲಿ ಇಂಟ್ರೆಸ್ಟ್ ಇದೆ. ಕಬಡ್ಡಿಲಿ ಯಾರು ತಮಗೆ ಫೇವ್ರೇಟ್? ಆ ಥರ ಏನಾದರೂ ಇದೆಯಾ? ಪ್ರೋ Kabaddi ಅಥವಾ ಟೀಮ್ ಇಂಡಿಯಾದಲ್ಲಿ ಏನಾದರೂ ಪುರುಷರ ವಿಭಾಗದಲ್ಲಿ?
ಫೇವ್ರೇಟ್ ಅಂತೆಲ್ಲ ಸರ್, ನಾನು ಸ್ವಲ್ಪ ಸ್ಕಿಲ್ ಜಾಸ್ತಿ ನೋಡ್ತಿರೋದು ನವೀನ್ ಕುಮಾರ್ ಗೋಯಟ್ ಇದ್ದಾನಲ್ಲ ಸರ್, Naveen Kumar ಅವನು ನೋಡ್ತೇನೆ.
Okay okay okay, go ಹ್ಞೂ ಹ್ಞೂ.
ಮತ್ತು ಅಸ್ಲಂ ಮೀನಾ ಅಂದರೆ ಸ್ವಲ್ಪ ಅವನು ನೋಡ್ತೀನಿ ಸರ್.
ಓಕೆ ಓಕೆ. ಸೊ ಪುರುಷರ ವಿಭಾಗದಲ್ಲೂ ಕೂಡ ಅವರ ಆಟಗಳನ್ನು ಕೂಡ ಗಮನಿಸ್ತಾ ಇರ್ತೀರಾ, ಸೊ ಅಲ್ಲೂ ಕೂಡ ಫೇವ್ರೇಟ್ ಇದೆ.
ಹಾಂ ಸರ್.
ತಾವು ಕೇವಲ ಮಹಿಳೆಯರಿಗೆ ಮಾತ್ರ ಕೋಚ್ ಮಾಡ್ತೀರಾ ಅಥವಾ ಪುರುಷರ ವಿಭಾಗ ಮಕ್ಕಳಿಗೆ
ಹೌದು, ನಮ್ಮ ಇಲ್ಲ, ಅಲ್ಲಿ ನಮ್ಮಲ್ಲಿ ಆಲ್ರೆಡಿ ಜೆಂಟ್ಸಿಗೆ ಪುರುಷರಿಗೆ ಬೇರೆ ಕೋಚ್ ಇದ್ದಾರೆ.
ಸಪ್ರೇಟ್ ಇದ್ದಾರೆ? ಹಾಂ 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 ಹಾಂ.
ಹಾಗಾಗಿ ಮಹಿಳೆಯರ ತಂಡಕ್ಕೆ ಹೈಸ್ಕೂಲ್ ಲೆವೆಲಿಗೆಲ್ಲ ಮಾಡ್ತೇವೆ ಅಲ್ಲಿ ನಮ್ಮ ಸ್ಕೂಲ್ ಟೀಮ್ಗಳಿಗೆ.
ಓಕೆ. ಮೇಡಮ್ ಮನೆಯಲ್ಲಿ ಹೇಗೆ ಸಪೋರ್ಟ್ ಇದೆ? ಅಂದರೆ ಮದುವೆ ಆದ ನಂತರನೂ ಕೂಡ ಕೋಚಿಂಗ್ ಮುಂದುವರಿಸ್ತಾ ಇದ್ದೀರಾ, ಮದುವೆ ಆದ ನಂತರನೂ ಕೂಡ ಮ್ಯಾಚ್ಗಳಿಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ?
ಹೌದು ಹೌದು, ಸಪೋರ್ಟ್ ಇದೆ ಚೆನ್ನಾಗಿ.
ಹಾಂ.
ಯಾಕೆಂದರೆ ನಮ್ಮದು ಕೂಡ ಒಂದು ಸ್ವಲ್ಪ ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ, ಅವ್ರಿಗೆ ಕೂಡ ಸ್ಪೋರ್ಟ್ಸ್ ಬಗ್ಗೆ ಸ್ವಲ್ಪ ತುಂಬ ಇಂಟ್ರೆಸ್ಟ್.
ಓಕೆ ಓಕೆ. ಹ್ಞೂ.
ಹಾಗೆ ಎಲ್ಲಿ ಹೋದರೂ ಗೆದ್ದು ಬರಬೇಕು ಗೆದ್ದು ಬರಬೇಕು ಅನ್ನೋದೇ ಒಂದು ಡ್ರೀಮ್. ಹಾಗಾಗಿ ಅದರ ಬಗ್ಗೆ ಏನು ತೊಂದರೆ ಇಲ್ಲ, ಸಪೋರ್ಟ್ ಇದೆ.
ತಮ್ಮ ಮನೆಯಲ್ಲಿ ಕೂಡ ಇರುವಂಥವ್ರು ಯಾರಾದರೂ ಈಗ ಸ್ಪೋರ್ಟ್ಸಲ್ಲಿ ಅಚೀವ್ಮೆಂಟ್ ಮಾಡಿರುವಂಥವ್ರು ಇದ್ದಾರೆ?
ಹೌದು, ನಮ್ಮ ಅಂದರೆ ನನ್ನ ಅಣ್ಣನು ಕೂಡ ಇಲ್ಲಿ MRPLಲ್ಲಿ ಎಂಪ್ಲಾಯ್ ಆಗಿದ್ದರು.
ಓಕೆ. ಹ್ಞೂ ಹ್ಞೂ.
ಅವರು ಕೂಡ ವಾಲಿಬಾಲ್ ಪ್ಲೇಯರ್. ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಅಥ್ಲೆಟಿಕ್, ಹೀಗೆ Kabaddi, ವಾಲಿಬಾಲ್ ಪ್ಲೇಯರ್ಗಳಿದ್ದರು.
ಓಕೆ.
ಹಾಗಾಗಿ ತೊಂದರೆ ಇಲ್ಲ ಮನೆಯಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ. ಆ್ಯಂಡ್ ಧನಲಕ್ಷ್ಮಿ ಅವರೇ, ಫಸ್ಟ್ ಆಫ್ ಆಲ್ ವಿಶ್ವಕಪ್ ಗೆದ್ದಿದ್ದೀರಾ, ಆ ಟೈಮಲ್ಲಿ ಮನೆಗೆ ಫೋನ್ ಮಾಡಿ ಹೇಳಿದ್ರಾ ಅಥವಾ ಅವರೇನೋ ಮ್ಯಾಚ್ ಲೈವ್ ಆಗಿ ನೋಡಿದ್ರಾ, ಯಾವ ಥರ ಅಂತ ಹೇಳಿ?
ಇಲ್ಲ ಸರ್, ಅದೇ ಸೆಲೆಕ್ಷನ್ ಆದಾಗನಾ ಸರ್?
ಅಲ್ಲ ಅಲ್ಲ, ಫೈನಲ್ ಮ್ಯಾಚ್.
ಹಾಂ ಸರ್, ಎಲ್ಲರೂ ನೋಡ್ತಾಯಿದ್ರು ಸರ್, ಯಾವುದೇ ಮ್ಯಾಚ್ ಬಿಟ್ಟಿಲ್ಲ ಮನೆಯವರು.
Okay okay okay. So ಫಸ್ಟ್ ಕಾಲ್ ಅಥವಾ ಮನೆಗೆ ಬರೋದಕ್ಕಿಂತ ಮುಂಚೆ I think ಕಾಲ್ ಮಾಡಿರ್ತೀರಿ ಅಂತ ಅಂದ್ಕೊಳ್ತೀನಿ.
ಫೋನೇ ಇರಲಿಲ್ಲ ಅವರಿಗೆ.
ತಾಯಿ ಜೊತೆ ಮಾತಾಡುವಾಗ ಯಾವ ಥರ ಫೀಲ್ ಆದರು ಅಮ್ಮ ಅಂತ?
ಹಾಂ ಸರ್, ಅವರಿಗೆಲ್ಲ
ಅಂದರೆ ಹೆಣ್ಮಕ್ಳಿಗೆ ಜಾಸ್ತಿಯಾಗಿ ತಾಯಂದರು ತುಂಬಾ ಇಷ್ಟ. ಸೊ ಹಾಗಾಗಿ ಹೇಗೆ ಅನಿಸ್ತು? ಅಮ್ಮ ಏನಾದರೂ ಹೇಳಿದ್ರಾ?
ಸರ್ ಅವರಿಗೆ ತುಂಬ ಖುಷಿ ಆಯಿತು ಸರ್. ಖುಷಿಯಲ್ಲಿ ಅವರಿಗೆ ಏನು ಮಾತಾಡಬೇಕಂತನೂ ಗೊತ್ತಾಗಲಿಲ್ಲ.
ಹ್ಞೂ.
ತುಂಬ ಖುಷಿಪಟ್ಟರು ಸರ್, ತುಂಬ ಅಂದರೆ ತುಂಬ ಖುಷಿಪಟ್ಟರು. ಅಂದರೆ ನಾನು ಎಷ್ಟು ವರ್ಷ ಕಷ್ಟಪಟ್ಟಿರೋದನ್ನು ಅವರು ನೋಡಿದ್ದಾರೆ.
ಓಕೆ.
ಇವತ್ತು ನನಗೆ ಆ ಥರ ಒಂದು ಸಿಕ್ಕಿತಂತ, ಗೋಲ್ಡ್ ಮೆಡಲ್ ಸಿಕ್ಕಿತಂತ ಹೇಳಿದಾಗ ಅವರಿಗೆ ತುಂಬ ಖುಷಿ ಆಯಿತು ಸರ್, ಮನೆಯವರು ಎಲ್ಲರಿಗೂ.
ಖಂಡಿತ ಖಂಡಿತ. ಎಸ್ ಎಸ್. ಬರೀ ನಿಮ್ಮ ಕುತ್ತಿಗೆ ಒಂದು ಚಿನ್ನದ ಸರ ಸಿಕ್ಕಿದೆ, I mean ಚಿನ್ನದ ಪದಕ ಸಿಕ್ಕಿದೆ, ಬಟ್ ಮನೆಯವರಿಗೆ ಚಿನ್ನದಂಥ ಮಗಳು ಸಿಕ್ಕಿದ್ದಾಳೆ. ಸೊ ಅದು ಖುಷಿ ಅವರಿಗೆ ಎನಿವೆ. ಆ್ಯಂಡ್ ಫೈನಲ್ ಆಗಿ ಮೇಡಮ್ ಏನಾದರೂ ಹೇಳೋದಾದರೆ ಧನಲಕ್ಷ್ಮಿ ಬಗ್ಗೆ ಆ್ಯಂಡ್ ಕಾರ್ಯಕ್ರಮದ ಬಗ್ಗೆನೂ ಕೂಡ.
ಧನಲಕ್ಷ್ಮಿ ಬಗ್ಗೆ ಹೇಳೋದಾದರೆ ಇವಳು ತುಂಬ ದೃಢ ಮನಸ್ಸಿನ ಒಂದು ಹುಡುಗಿ.
ಹ್ಞೂ
ಅವಳು ತುಂಬ ಕಷ್ಟಪಟ್ಟು ಮೇಲೆ ಬರ್ತಾರೆ. ಯಾವತ್ತು ಅಂದರೆ ಸ್ವಲ್ಪ ಇಂಜುರಿ ಆಯಿತು ಹಾಗೆ ಅಂದಾಗ ರೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಹೇಗೆ ರೆಡಿ ಆಗಬೇಕು ಅನ್ನೋದು ಅವಳು ಸ್ವಲ್ಪ ಮೈಂಡ್ಸೆಟ್ ಆ ಥರ ಸ್ವಲ್ಪ ಸ್ಟ್ರಾಂಗ್ ಇದ್ದಾಳೆ.
ಹ್ಞೂ
ಅವಳ ಒಂದು ಅದಕ್ಕಿರೋ ಡೆಡಿಕೇಶನಿಂದಾಗಿ ಈ ಲೆವೆಲಿಗೆ ಬಂದಿದ್ದಾರೆ. ಯಾಕೆಂದರೆ ಇಂಜುರೀಸ್ ಎಲ್ಲ ಇದ್ದಾಗಲೂ ಕೆಲವರು ಸಾಕು ಅಂತ ಹೇಳಿ ಹೇಳಿ ಹೋಗ್ತಾರೆ, ತುಂಬ ಜನ ನೋಡಿದ್ದೀನಿ ನಾನು.
ಹ್ಞೂ
ಆದರೆ ನನಗೆ ಒಂದು ಕಬಡ್ಡಿಯಲ್ಲೇ ಒಂದು ಜೀವನ ಆಗಬೇಕು, Kabaddi ಆಡಬೇಕು, ನನಗೆ ಅದರಲ್ಲೇ ಜಾಬ್ ಆಗಬೇಕು ಅಂತೇಳಿ ತುಂಬ ಒಂದು ಪ್ರಯತ್ನ ಪಡ್ತಾಯಿದ್ರು. ಹಾಗೆಯೇ ಆಯಿತು. ಆದರೆ ಅವರಿಗೆ ಒಂದು ಈಗ ಸದ್ಯದ ಮಟ್ಟಿಗೆ ಒಂದು ಉದ್ಯೋಗ ಅವಕಾಶ ಇದೆ.
ಓಕೆ.
ಯಾವುದು ನಮ್ಮ ಕರ್ನಾಟಕ ಸರ್ಕಾರ ಒಂದು ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಅಂತ ಒಂದು 2% 3% ಇದು ಮಾಡಿದ್ದಾರೆ.
ಹ್ಞೂ ಖಂಡಿತ. ಹ್ಞೂ
ಈಗ ಆಲ್ರೆಡಿ ಒಂದು ಎಲಿಜಿಬಲ್ ಇದ್ದಾರೆ, ಅದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗುವಂಥದ್ದು. ಆದರೆ ಅದಕ್ಕೆ ಇನ್ನೂ ನೋಟಿಫಿಕೇಷನ್ ಬಿಟ್ಟು ಇದಾಗಬೇಕಷ್ಟೇ, ಸೆಲೆಕ್ಷನ್ಸ್ ಆಗಬೇಕಷ್ಟೇ.
ಓ ಓಕೆ ಓಕೆ
ಆದರೆ ಅದಕ್ಕಿಂತ ಇನ್ನೂ ಉತ್ತಮ ಜಾಬ್ಗಳು ಸಿಗಲಿ ಅಂತ ನಮ್ಮದೊಂದು ಆಶಯ.
ಓಕೆ ಓಕೆ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ರಿ ತಾವು
ಭೇಟಿ
ಹಾಂ, ಹೌದು ಹೌದು
ಮ್ಯಾಚ್ ಆದ ಬಳಿಕ. ಆ್ಯಂಡ್ ತಮ್ಮ ವರ್ಕೌಟ್ ಯಾವ ಥರ ಇತ್ತು ಅದು ಕೇಳೋದಕ್ಕೆ ಮರ್ತು ಹೋಯಿತು.
ಸರ್.
ಅಂದರೆ ಪರ್ ಡೇಯಲ್ಲಿ ಯಾವ ಥರ ವರ್ಕೌಟ್, because ಇನ್ನೂ ಹಲವಾರು ಒಂದು ಆಸೆಗಳಿರುತ್ತೆ, ನಾವು ಕೂಡ ಇದೇ ರೀತಿಯಾಗಿ ಕಬಡ್ಡಿಗಳನ್ನು ಮುಂದುವರಿಬೇಕು ಅಂತ ಹೇಳಿ. ಸೊ ಹಾಗೆ ತಮ್ಮ ವರ್ಕೌಟ್ಗಳು ಪರ್ ಡೇಯಲ್ಲಿ ಅಥವಾ ವೀಕಲ್ಲಿ ಯಾವ ಥರ ಇತ್ತು ಪ್ರಾಕ್ಟೀಸ್ಗಳು ಅಂತ ಹೇಳಿ?
ಹಾಂ ಸರ್, ಅದೇ ನಾನು NMPTಯಲ್ಲಿರುವಾಗ ಅದು ಕ್ಯಾಂಪ್ ಇರುವಾಗ 2 ಸೆಕ್ಷನ್ ಮಾಡ್ತಿದ್ರು, ಇಲ್ಲಾಂದರೆ 1 ಸೆಕ್ಷನ್ ನಾವು ಪ್ರಾಕ್ಟೀಸ್ ಮಾಡ್ತಿದ್ವಿ ಸಂಜೆ.
ಹ್ಞೂ ಬೆಳಿಗ್ಗೆ ಮತ್ತು ಸಂಜೆನಾ?
ಹಾಂ ಸರ್, ಕ್ಯಾಂಪ್ ಇರುವಾಗ ಮಾತ್ರ NMPTಯಲ್ಲಿ ಬೆಳಗ್ಗೆ ಸಂಜೆ ಇರ್ತಿತ್ತು, ಇಲ್ಲಿ ಮತ್ತೆ 1 ಸೆಕ್ಷನ್ ಇರ್ತಿತ್ತು.
ಓಕೆ. ಹ್ಞೂ
ಅದೇ ಸರ್, ನಾನು alvas ಸಂಸ್ಥೆಗೆ ನಾನು ಹೋದ್ಮೇಲೆ ನನಗೆ ಅಂದರೆ ಒಂದು ಅದರ ಅಂದರೆ ಕ್ರೀಡೆ ತುಂಬ ಇಂಟ್ರೆಸ್ಟ್ ಆಯಿತು ಸರ್. ಅಂದರೆ ಅಲ್ಲಿರುವ ವ್ಯವಸ್ಥೆ ಆಗಿರ್ಬೋದು ಸರ್, ಅಲ್ಲಿರುವ ಸಪೋರ್ಟ್ ಸಿಸ್ಟಮ್ ಆಗಿರ್ಬೋದು, ನಮ್ಮದು ಡಾಕ್ಟರ್ ಎಂ ಮೋಹನ್ alvas ಸರ್ ಆಗಿರ್ಬೋದು ಸರ್, ಅವರ ಒಂದು ಸಪೋರ್ಟ್ ಆಗಿರ್ಬೋದು.
ಹ್ಞೂ ಹ್ಞೂ
ಅಲ್ಲಿ ಹೋದ ತಕ್ಷಣ ಸರ್ ಒಳ್ಳೊಳ್ಳೆ ಪ್ಲೇಯರ್ಸ್ ಅದಿದು, ಮತ್ತು ನಮ್ಮದು ಕೋಚ್ ಅವರು ನಮ್ಮನ್ನು ಒಳ್ಳೆ ಇದಕ್ಕೆ ತಲುಪಲಿಕ್ಕೆ ಪ್ರಿಪೇರ್ ಮಾಡ್ತಿದ್ರು.
ಅಂದರೆ ಒಂದು ಕನಸಿಗೆ ಒಂದು ರೆಕ್ಕೆ ಸಿಕ್ಕಿದ್ದು alvas ಲ್ಲಿ, ಹಾರ್ಬೋದು ಇಲ್ಲಿಂದ ಅಂತ.
alvas ಹಾಂ ಸರ್, ಅದೇ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ತೇನೆ.
ಓಕೆ.
ಅದು ನನಗೆ ಸಿಕ್ಕಿತ್ತು, ಅಲ್ಲಿಂದನೇ ನಂದು ಲೈಫ್ ತುಂಬ ಚೇಂಜಸ್ ಆಯಿತು ಸರ್.
ಹ್ಞೂ ಹ್ಞೂ
ಅದು ನಂದು ಆ ಸಂಸ್ಥೆಯನ್ನು ಆಯ್ಕೆ ಮಾಡಿರೋದೇ ನಂದೊಂದು ಇದು ಅಂತ ಹೇಳ್ತೇನೆ ಸರ್, ಒಂದು ಭಾಗ್ಯ ಅಂತಲೇ ಹೇಳ್ತೇನೆ ಆ ಸಂಸ್ಥೆ ನನಗೆ ಸಿಕ್ಕಿರೋದು.
ಹ್ಞೂ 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 ಹ್ಞೂ
ಅಲ್ಲಿ ಸರ್ ಬೆಳಗ್ಗೆ ಮತ್ತು ಸಂಜೆ ಸರ್, ಬೆಳಗ್ಗೆ 6 to 8 ಇತ್ತು, ಸಂಜೆ 4:30 to 7 ಇತ್ತು ಸರ್.
ಹ್ಞೂ
ಅಂದರೆ ಮ್ಯಾಮೇ ಪ್ರಿಪೇರ್ ಮಾಡ್ತಾರೆ ವರ್ಕೌಟ್ ಎಲ್ಲ, ಹೇಗೆ ಯಾವ ಟೈಮ್ ಹೇಗೆ ಯಾವ ಸೆಕ್ಷನ್ ಹೇಗೆ.
ಫುಡ್ ಕೂಡ ಮೇಂಟೈನ್ ಮಾಡಬೇಕು, ಜಾಸ್ತಿ ತಿನ್ನೋಕೆ ಬಿಡ್ತಾ ಇರಲಿಲ್ಲ ಅವರು, ಡಯಟ್ಗಳಲ್ಲಿ ಹಾಕ್ತಾ
ಹಾಂ ಸರ್, ಫುಡ್ಡು ಅದೇ ಫ್ರೀ <laughs> ಇಲ್ಲ ಸರ್.
ಇಲ್ಲ, ಹಾಗೇನಿಲ್ಲ.
ಇದ್ರಾ? ಹ್ಞೂ
ಹಾಂ ಸರ್, ಎಲ್ಲ ಫುಡ್ ವ್ಯವಸ್ಥೆ ಎಲ್ಲ ನಮಗೆ ಅದೇ ಚೇರ್ಮನ್ ಸರ್ ಅವರೆಲ್ಲ ಫ್ರೀಯಾಗೆ ಇತ್ತಲ್ಲ ಸರ್, ನಾನ್ ವೆಜ್ ಅದು ಇದೆಲ್ಲ ಕೊಡ್ತಿದ್ದಾರೆ ಸರ್.
ಹ್ಞೂ ಓಕೆ ಓಕೆ. ಹ್ಞೂ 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 ಹ್ಞೂ
ಅದೇ ಸರ್, ಫಿಟ್ನೆಸ್ ಸ್ಕಿಲ್ ಪ್ರತಿಯೊಂದನ್ನು ಪ್ರಾಕ್ಟೀಸ್ ಮಾಡಿ ರೆಡಿ ಆಗ್ತಿದ್ವಿ sir. ಹಾಂ sir.
Okay okay okay. So ಹಾಗಾಗಿ ಅದು ಯಾವುದು ಕೂಡ ಕಷ್ಟ ಆಗಿಲ್ಲ, ಕಷ್ಟ ಆದರೂ ಕೂಡ ಈಗ ಅದರಿಂದ ಖುಷಿ ಸಿಕ್ಕಿದೆ.
ಹಾಂ ಸರ್, ಅಂದರೆ ಪ್ರಾಕ್ಟೀಸ್ ಹೇಳಿದ ಮೇಲೆ ಸರ್ ನೋವು ಅದು ಇದು ಎಲ್ಲ ಇರೋದೇ ಸರ್.
ಹ್ಞೂ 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 ಹ್ಞೂ
ಅದನ್ನು ನಾವೆಲ್ಲ ಫೇಸ್ ಮಾಡಿ ನಿಂತ ಮೇಲೆ ಏನಾದರೂ ಒಂದು ಅಚೀವ್ ಮಾಡ್ಬೋದು ಸರ್. ಇವತ್ತು ನೋವಾಯಿತು ಅಂತ ಹೇಳಿ ನಾಳೆ ರೆಸ್ಟ್ ಮಾಡಿದರೆ ಏನೂ ಆಗೋದಿಲ್ಲ ಸರ್. ನೋವು ಮೇಲೆ ನೋವು ಮಾಡಿದ ತಕ್ಷಣ ಅದು ನೋವು ನಮಗೆ ಕಾಣೋದಿಲ್ಲ <laughs> ಕಣ್ಣಿಗೆ.
ಹ್ಞೂ
ಸೊ ಹಾರ್ಡ್ ವರ್ಕ್
ಕೋಚ್ ಹೇಗಿದ್ರು? ತುಂಬಾ ಸ್ಟ್ರಿಕ್ಟಾ? ತುಂಬಾ ಬೈತಾ ಇದ್ರಾ ಆ ಪ್ರಾಕ್ಟೀಸ್ ಎಲ್ಲ ಮಿಸ್ ಆದಾಗ?
ಸರ್. ಅಂಥ ಕೋಚ್ ನಾನು ಪಡೀಲಿಕ್ಕೆ ಪುಣ್ಯ ಮಾಡಿದ್ದೇನೆ ಸರ್.
<laughs> ಹ್ಞೂ
ಅವರಿಲ್ಲದಿದ್ದರೆ ಖಂಡಿತವಾಗ್ಲೂ ನಾ ಈ ಮಟ್ಟ ತಲುಪಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
ಖಂಡಿತ ಖಂಡಿತ.
ಸೊ ಅಂಥ ಕೋಚ್ ನನಗೆ ಸಿಕ್ಕಿದ್ದಾರೆ.
ಹ್ಮ್
ಇವತ್ತು 10 ವರ್ಷ ಸರ್, 10 ವರ್ಷ ಆಯಿತು ಸರ್ ನಾನು ಅವರ ಅಂಡರಲ್ಲಿದ್ದು. ಇದುವರೆಗೆ ನನಗೆ ಸರ್ ಯಾವ ನೋವು ಆಗಿರ್ಬೋದು, ಪ್ರತಿಯೊಂದು ಏನೂ ಆಗಿಲ್ಲ ಸರ್ ನನಗೆ. ಅಂದರೆ ಒಂದು ಕೂಡ ನೋವು ಅವರು ಮಾಡಿಲ್ಲ. ಆ ಥರ ನನಗೆ ಸಪೋರ್ಟು ಸಿಸ್ಟಮ್ ಆಗಿತ್ತು.
ಹ್ಮ್
ನನಗೆ ಇಂಜುರಿ ಆದಾಗಲೂ ನನ್ನ ಹಿಂದೆ ಇದ್ದರು, ಪ್ರತಿಯೊಂದು ಟೈಮಲ್ಲಿ ಹಿಂದೆ ಇದ್ದರು ಸರ್.
ಹ್ಮ್ ಹ್ಮ್ ಹ್ಮ್.
ಅದರಿಂದ ನಾನು ಇವತ್ತು ಕುತ್ತಿಗೆಗೆ ಗೋಲ್ಡ್ ಮೆಡಲ್ ಹಾಕಿದ್ದೇನೆ ಸರ್.
ವಾವ್. ಹ್ಮ್
ಯಾಕಂದರೆ ಒಂದು ಕೋಚ್ ಇಲ್ಲದೆ ಒಂದು ಕ್ರೀಡಾಪಟು ಖಂಡಿತವಾಗ್ಲೂ ಸರ್ ಮೇಲೆ ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್.
ಸೊ ಅಂಥ ಕೆಲಸವನ್ನು ನನಗೆ ಹಂಸ ಮ್ಯಾಮ್ ಮಾಡಿ ಕೊಟ್ಟಿದ್ದಾರೆ ಸರ್.
ಓಕೆ, ಫೈನಲ್ ಅದು ನಮ್ಮ ಇತ್ನೆಟ ಜರ್ನಿದ ಪಾತಿರ ಫೈನಲ್ ಅದು ನಮ್ಮ ಕುಡ್ಲದಾಕ್ಲಿಗೆ ಇರ್ನ ಸೈಡ್ ಹಿಡ್ದು ಅದನ್ನೆಲ್ಲ thanks ಪನ್ಪುನ ಒಂಜಿ ತುಳುಟೆ ಬಂದ್ಬಿಡ್ಲಿ.
ಹಾಂ ಸರ್, ಸಪೋರ್ಟ್ ಮಲ್ತನ ಮಾತೆರೆಗ್ಲ ಯಾನ್ thanks ಪನ್ಪೆ. ದಾಯೆಪಂಡ ಸರ್ ನಮ್ಮ ಊರ್ದಕ್ಲು ಮಾತೆರ್ಲ ಸರ್, ಎನ್ನ ಊರ್ದಕಲೆಗ್ ಮಸ್ತ್ ಪಂಡ ಮಸ್ತ್ thank you. ದಾಯೆಪಂಡ ಎಂಕ್ ಎನ್ನ ಬ್ಯಾನರ್ ಅಲ್ಪ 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 ಪಾಡ್ದೆ ಸರ್.
ಹ್ಮ್.
ಊರು ಇಂದತ್ತು ಎನ್ನ ಜಿಲ್ಲೆದಕ್ಲ ಸರ್ ಅಲ್ಪ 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 ಬ್ಯಾನರ್ ಪಾಡ್ದೆರ್. ಮಸ್ತ್ ಖುಷಿ ಆಂಡ ನಿಕಲ್ನ ಸಪೋರ್ಟ್ ತೂದು ಎಂಕ್. ಇಂಚನೆ ಸಪೋರ್ಟ್ ಮಲ್ತೊಂದುಪ್ಪುಲೆ. ಖಂಡಿತವಾದ್ಲ ಕ್ರೀಡಾಪಟುಗಳು ಮಿತ್ತು ಬರ್ಪೆರೆ ಇಂಚ ಇತ್ತಂಡ ಮಾತೆರೆಗ್ಲ ಸರ್ ಯಾನ್ ಅಭಿನಂದನೆ ಪನ್ಪೆ.
ಖಂಡಿತ ಖಂಡಿತ ಖಂಡಿತ. ಪೆದ್ದಿ ಅಪ್ಪೆ ಮಣ್ಣದ ಸಪೋರ್ಟ್ ತಿಕ್ಕಂದಾಣ ಮಾತ್ರ ನಮಕ್ಲೊಂಜಿ ಪೆದ್ದಿ ಅಪ್ಪೆನೇ ಸಪೋರ್ಟ್ ಮಲ್ದಿಲೆಕ ಆ್ಯಕ್ಚುಲಿ. ಸೊ ಅವೊಂಜಿ ಖುಷಿ ಇರಿಗುಂಡು
ಹಾಂ ಸರ್, ಜನಕ್ಕಲ್ನ ಸಪೋರ್ಟ್ ಇಜ್ಜಂದೆ, ಅಕಲ್ನ ಆಶೀರ್ವಾದ ಇಜ್ಜಂದೆ ಖಂಡಿತವಾದ್ಲ ಮಿತ್ತು ಬರ ಸಾಧ್ಯನೇ ಇಜ್ಜಿ ಸರ್.
ಡೆಫಿನೆಟ್ಲಿ. ಹ್ಮ್
ಅಂಚಿನ ಇನಿ ಅತ್ತು ಸರ್, ಇನಿಯಿಂದತ್ತು ಸರ್, ಯಾನ್ ಕಿನ್ಯೊಡ್ದು Kabaddi ಶುರು ಮಲ್ತಿನ ಹಿಡ್ದಿಂಚಿ ಸರ್ ಎಂಕ್ ಮಾತೆರ್ಲ ಸಪೋರ್ಟ್ ಉಲ್ಲೇರ್ ಸರ್.
ಹ್ಮ್.
ಮಾತೆರೆಗ್ಲ ಗೊತ್ತುಪ್ಪು ಧನಲಕ್ಷ್ಮಿ ಪಂಡ ಏರು ಕಬಡ್ಡಿದ ಅಂಚಿನ ಸಪೋರ್ಟ್ ಎಂಕ್ ತಿಕ್ಕುದುಂಡು ಸರ್. ಎನ್ನ ಊರಾದಿಪ್ಪು, ಎನ್ನ ಜಿಲ್ಲೆ ಆದಿಪ್ಪು, ಎನ್ನ ರಾಜ್ಯ ಆದಿಪ್ಪು ಸರ್, ಎಂಕ್ ಮಾತೆರೆರ್ಲ ಸಪೋರ್ಟ್ ಎಂಕ್ ತಿಕ್ಕುದುಂಡು ಸರ್.
ಖಂಡಿತ. ಇರು ದುಂಬು ಧನಲಕ್ಷ್ಮಿ ಪಂಡ ಏರ್ ಬಂದು ಇರ್ನ ಊರು ದಕ್ಲೆ ಗೊತ್ತಿತ್ತು, ಬಟ್ ಇತ್ತ ಅವೇ ಊರು ದಕ್ಲೆ ಹಿಡ್ದವರ ಊರಿಡೀ ಫ್ಲೆಕ್ಸ್ ಪಾಡ್ದು ಎಂಟೈರ್ ಜಿಲ್ಲೆಗೆ ಇಡೀ ರಾಜ್ಯ ಗೊತ್ತಾವಂದು ಅವು ನಮ್ಮ ಖುಷಿ. ಅವಿರ್ದು ಹೆಚ್ಚಾದ ನಮ್ಮ ವಿಶ್ವಕಪ್ ಮೆಡಲ್ ಹಾಕದ ಅವೆತ್ತೆಲ್ಲ ಖುಷಿ ನಮಕೊಂಡು. Anyway, thank you so much madam and thank you Dhanalakshmi madam. ನಮ್ಮ ಎಂಕಲ್ನ ನಮ್ಮ ಟಿವಿದೊಟ್ಟಿಗೆ ಪಾತ್ರಿಕತೆಗೆ ಬರ್ತೀನಿ.
Thank you, thank you sir.
Thank you, thank you,
So thank you so much and once again ನನಾತೀರ್ನ life success ಬರಡು ಅರ್ಪಲ್ನಕನೆ ಗೌರ್ಮೆಂಟ್ ಜಾಬ್ ದಾದುಂಡು ಅವೆಟ್ಲ ನಮ್ಮ ಜಿಲ್ಲೆಗೆ ಇರ್ನೆಡ್ದು ಸೇವೆ ತಿಕ್ಕಡು ಅವು ನಮ್ಮ ಕಾತೊಂದಿಲ್ಲ. ಆ್ಯಂಡ್ ನನ್ನ ದುಂಬದ ಜರ್ನಿ ಎಂಚೊಂಡೊಂದು ಅವಲ ನಮ್ಮ ಕ್ಯೂರಿಯಾಸಿಟಿ ಉಂಡು. And thank you, thank
thank you.
Thank you, thank you sir, thank you.
you. Yes, so ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಸೊ ಮುಂದಿನ Janadwani ಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.